ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥ ಡೈಲಿ ವೇರ್ ಇಯರಿಂಗ್ಸು ಹಾಗೆ ಫಂಕ್ಷನ್ ವೇರ್ ಇಯರಿಂಗ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ಸು, ಹಾಗೆ ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಬಟ್ ಆದರೆ ಇದು ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥದ್ದು. ಬನ್ನಿ ಹೇಗಿದೆ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೆಚ್ಚು ವೀಡಿಯೋಸಿಗಾಗಿ ಬೆಲ್ಲೈಕನ್ನನ್ನು ಕೂಡ ಕ್ಲಿಕ್ ಮಾಡಿ. ಪ್ರತಿದಿನವೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಖಂಡಿತವಾಗ್ಲೂ ಹಾಕ್ತಾ ಇರ್ತೀನಿ. ಹಾಗೆ ನಿಮ್ಗೆ ಯಾವ ರೀತಿ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಅದೇ ರೀತಿಯಾದಂಥ ಜ್ಯುವೆಲ್ಲರಿ ಕಲೆಕ್ಷನ್ಗಳನ್ನ ಪ್ರತಿದಿನವೂ ಕೂಡ ಮಾಡ್ತಾ ಹೋಗ್ತೀನಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ನೋಡ್ತಾ ಇರ್ಬೋದು. ಪಿಕಾಕ್ ಡಿಸೈನ್ ಇರುವಂಥ ಇಯರಿಂಗ್ಸು ತುಂಬಾ ಚೆನ್ನಾಗಿದೆ. ವೇರ್ ಮಾಡು ಕೂಡ ತೋರಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ಗ್ರ್ಯಾಂಡ್ ಫಂಕ್ಷನ್ಗಳಿಗೂ ಕೂಡ ವೇರ್ ಮಾಡ್ಬೋದು, ಹಾಗೆ ಸಿಂಪಲ್ ಫಂಕ್ಷನ್ಗೂ ಕೂಡ ವೇರ್ ಮಾಡ್ಬೋದಾಗಿರುತ್ತೆ. ಹತ್ರದಿಂದನೂ ಕೂಡ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಗ್ರ್ಯಾಂಡಾಗಿ ಅನಿಸುತ್ತೆ, ಒಂಥರ ಯುನೀಕ್ ಆಗಿ ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಇನ್ನು ನೆಕ್ಸ್ಟ್ ನೋಡಿ, ಈ ರೀತಿಯಾದಂಥ ಇಯರಿಂಗ್ಸು ಇವಾಗ ಸ್ವಲ್ಪ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ನಿಜವಾಗ್ಲೂ. ಇದೊಂಥರ ಮಾಡ್ರನ್ ಡ್ರೆಸ್ಗಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕಾಲೇಜ್ಗೆ ಹೋಗೋ ಅಂಥ ಹುಡುಗಿರಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಡೈಲಿ ವೇರ್ ಮಾಡೋದಕ್ಕೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ ವೇರ್ ಮಾಡು ಕೂಡ ತೋರಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದರಲ್ಲಿ ಎರಡು ಥರ ಡಿಸೈನ್ಸ್ ಇದೆ. ಫಸ್ಟು ತೋರಿಸಿದ್ನಲ್ಲ ಅದೊಂದು ರೀತಿ, ಹಾಗೆ ಇದೊಂದು ರೀತಿ, ಈ ಥರ ಒಂದು ಡಿಸೈನ್ಸ್ ಇದೆ. ಎರಡೂ ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿದೆ. ವೇರ್ ಹಾಕೊಂಡ್ರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಲ್ಲ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಹಾಗೆಯೇ ತುಂಬ ಜನ ಕೇಳ್ತಾ ಇರ್ತಾರೆ ಹೇಗೆ ಬೈ ಮಾಡೋದು, ಹೇಗೆ ಬೈ ಮಾಡೋದು ಅಂತ ಹೇಳ್ಬಿಟ್ಟು. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾನೆ ಇರ್ತೀನಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಆ ಒಂದು ನಂಬರಿಗೆ ನಿಮಗೆ ಯಾವ್ದು ಇಷ್ಟ ಆಗುತ್ತೆ, ಯಾವ ಜ್ಯುವೆಲರಿ ಇಷ್ಟ ಆಗುತ್ತೆ, ಆ ಒಂದು ಜ್ಯುವೆಲರಿನ ಸ್ಕ್ರೀನ್ಶಾಟ್ ತೆಗೆದು ಕಾಣ್ತಾ ಇರುವಂಥ ನಂಬರಿಗೆ ವಾಟ್ಸಪ್ ಮಾಡಿ ನಮ್ಗೆ ಈ ಜ್ಯುವೆಲರಿ ಬೇಕು ಅಂತೇಳ್ಬಿಟ್ಟು ಅದ್ರ ಪ್ರೈಸನ್ನು ಅವರು ತಿಳಿಸ್ಕೊಡ್ತಾರೆ, ಪ್ರೈಸು ಮತ್ತು ಡೀಟೇಲ್ಸನ್ನು. ನಿಮಗೇನಾದರೂ ಪ್ರೈಸ್ ಎಲ್ಲ ಓಕೆ ಅನ್ನಿಸ್ತು, ಬೈ ಮಾಡ್ಬೋದು ಅಂತ ಅನಿಸಿದರೆ ಓಕೆ ನಾನು ಪೇಮೆಂಟ್ ಮಾಡ್ತೀನಿ, ಹೇಗೆ ಪೇಮೆಂಟ್ ಮಾಡಬೇಕು, ಹೇಗೆ ಬೈ ಮಾಡಬೇಕು ಅಂತಲೂ ಬೇಕಿದ್ರೆ ಅವರೂ ಕೂಡ ಕೇಳಿ. ತುಂಬ ಸಿಂಪಲ್, ಏನಿಲ್ಲ. ನಿಮ್ಗೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ಕಳ್ಸಿರ್ತೀರ, ಅವರು ಪ್ರೈಸನ್ನು ತಿಳಿಸಿರ್ತಾರೆ. ಆ ಪ್ರೈಸನ್ನು ನೀವು ಫೋನ್ಪೇ ಮಾಡಬೇಕಾಗುತ್ತೆ. ಅವರೇ ನಂಬರನ್ನು ಕೊಡ್ತಾರೆ, ಫೋನ್ಪೇ ನಂಬರನ್ನು ಕೂಡ. ಆ ಒಂದು ನಂಬರಿಗೆ ಫೋನ್ಪೇ ಮಾಡಿ, ಫೋನ್ಪೇ ಮಾಡಿರುವಂಥ ಸ್ಕ್ರೀನ್ಶಾಟನ್ನು ಕೂಡ ನೀವು ಅವರಿಗೆ ಕಳಿಸ್ಬೇಕಾಗತ್ತೆ. ಅಲ್ಲಿಗೆ ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಆಮೇಲೆ ನಿಮ್ಮ ಅಡ್ರೆಸ್ಸನ್ನು ಕಳಿಸಿದರೆ ಅವರು ಕೊರಿಯರನ್ನು ಮಾಡ್ತಾರೆ. 3-4 ಡೇಸಲ್ಲಿ ನಿಮಗೆ ಆರ್ಡರ್ ಬಂದು ತಲುಪುತ್ತೆ. ಸೊ ಈ ರೀತಿ ತುಂಬ ಸಿಂಪಲ್ಲಾಗಿ ಆನ್ಲೈನಲ್ಲೇ ಪೇಮೆಂಟ್ ಮಾಡಿ ಆನ್ಲೈನಲ್ಲೇ ನೀವು ಅಡ್ರೆಸ್ ಕಳಿಸಿದ್ರೆ ಅವರು ಕೊರಿಯರ್ ಮಾಡಿ ಕಳಿಸ್ಕೊಡ್ತಾರೆ, ಇಷ್ಟೇ. ಹಾಗೆ ನೀವು ಡೈರೆಕ್ಟಾಗಿ ಶಾಪಿಗೆ ಏನಾದರೂ ವಿಸಿಟ್ ಮಾಡ್ತೀರಾ ಅಂತಂದರೆ ಇವ್ರದ್ದು ಶಾಪು ಕೂಡ ಅವೈಲೇಬಲ್ ಇದೆ. ಆ ಒಂದು ನಂಬರಿಗೆ ಬೇಕಿದ್ರೆ ಲೊಕೇಶನ್ ಕಳಿಸಿ ಅಂತನಾದರೂ ಕೂಡ ಕೇಳಿ, ಖಂಡಿತವಾಗ್ಲೂ ಅವರು ಲೊಕೇಶನ್ನ ಕಳಿಸ್ಕೊಡ್ತಾರೆ. ಬೇಕಿದ್ರೆ ನೀವು ಡೈರೆಕ್ಟಾಗಿ ಶಾಪಿಗೆ ಹೋಗಿ ವಿಸಿಟ್ ಮಾಡು ಕೂಡ ಬೈ ಮಾಡ್ಬೋದು. ತುಂಬ ಜನ ಹೇಗೆ ಬೈ ಮಾಡಬೇಕು, ನನಗೆ ಇದು ಬೇಕು, ಹೇಗೆ ಬೈ ಮಾಡಬೇಕು ಅಂತ ಕಮೆಂಟ್ ಮಾಡ್ತಾ ಇರ್ತಾರೆ. ಸೊ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತಾನೆ ಇದ್ದೀನಿ. ಸ್ಕ್ರೀನ್ಶಾಟ್ ತೆಗೆದು ಆ ಒಂದು ನಂಬರಿಗೆ ವಾಟ್ಸಪ್ ಮಾಡಿ ಫೋನ್ಪೇ ಮಾಡಿದರೆ ನೀವು ಅದನ್ನು ನಿಮಗೆ ಆರ್ಡ್ರನ್ನ ಕಳಿಸ್ಕೊಡ್ತಾರೆ ಅಂತೇಳ್ಬಿಟ್ಟು. ಸೊ ತುಂಬ ಸಿಂಪಲ್ಲು.
ಹಾಗೆ ಇವತ್ತು ತೋರಿಸ್ತಾ ಇರುವಂಥ ಎಲ್ಲ ಕಲೆಕ್ಷನ್ಸು ಕೂಡ ಪ್ಯೂರ್ ಪಂಚಲೋಹದ ಇಯರಿಂಗ್ಸ್ಗಳು, ಯಾವುದೇ ರೀತಿ 1 ಗ್ರಾಮ್ ಗೋಲ್ಡಲ್ಲ, ಹಾಗೆ ಆರ್ಟಿಫಿಷಿಯಲ್ ಅಲ್ಲ, ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥ ಜ್ಯುವೆಲರಿಗಳಾಗಿರುತ್ತೆ. ಮತ್ತು ಇದು ಯಾವುದೇ ರೀತಿ ಬಣ್ಣ ಹೋಗಲ್ಲ, ಶೇಡ್ ಆಗಲ್ಲ, ಆ ಥರ ಆಗಲ್ಲ. ನೀವು ಯೂಸ್ ಮಾಡ್ತಾ ಮಾಡ್ತಾ ಅದು ತುಂಬ ಶೈನಿಂಗ್ ಬರ್ತಾ ಹೋಗುತ್ತೆ. ಮತ್ತು ಇದಕ್ಕೆ ಯಾವುದೇ ರೀತಿ ಕೋಟೆಡ್ಡು, ಗೋಲ್ಡ್ ಕೋಟೆಡ್ಡು ಕೂಡ ಏನೂ ಕೂಡ ಹಾಕಿರಲ್ಲ. ಪಂಚಲೋಹದಿಂದ ಮಾಡಿಸಿರೋದಲ್ವ, ತುಂಬ ಚೆನ್ನಾಗಿ ಶೈನಿಂಗ್ ಬರ್ತಾ ಹೋಗುತ್ತೆ ನೀವು ಯೂಸ್ ಮಾಡ್ತಾ ಮಾಡ್ತಾ. ಹಾಗೆ ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಬಟ್ ಆದರೆ ಇದೆಲ್ಲ ಪ್ಯೂರ್ ಪಂಚಲೋಹದ ಓಲೆಗಳಾಗಿರುತ್ತೆ. ಇವಾಗ ಕಾಣ್ತಾ ಇರುವಂಥ, ನೋಡ್ತಾ ಇರುವಂಥ ಪುಟ್ಟ ಪುಟ್ಟ ಜುಮ್ಕಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಚಿಕ್ಕ ಮಕ್ಕಳಿಗೆಲ್ಲ ಹಾಕೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ದೊಡ್ಡವರು ಕೂಡ ವೇರ್ ಮಾಡ್ಬೋದು, ಬಟ್ ಚಿಕ್ಕ ಮಕ್ಕಳುಗಳಿಗೆ ಪುಟ್ಟ ಪುಟ್ಟದಾಗಿ ತುಂಬ ಚಿಕ್ಕದಾಗಿ ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಲ್ಲ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಇನ್ನು ಇವಾಗ ನೋಡ್ತಾ ಇರುವಂಥ ಸ್ಟೋನ್ ಇಯರಿಂಗ್ಸ್, ಇದರಲ್ಲಿ 3 ಕಲರ್ ಅವೈಲೇಬಲ್ ಇದೆ. ಒಂದು ವೈಟು, ಒಂದು ಪಿಂಕು, ಒಂದು ಬ್ಲೂ ಕಲರು. ನಿಮ್ಗೆ ಯಾವುದೇ ಕಲರ್ ಇಷ್ಟ ಆದ್ರೂ ಕೂಡ ಬೈ ಮಾಡ್ಬೋದು. ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಹಾಗೆಯೇ ಇನ್ ಕೇಸ್ ಸ್ಟಾಕ್ ಏನಾದರೂ ಇಲ್ಲ ಅಂತಂದರೆ ಅವ್ರ ಹತ್ರ ಇರುವಂಥ ಬೇರೆ ಬೇರೆ ಕಲೆಕ್ಷನ್ಸ್ಗಳನ್ನು ಕೂಡ ಕಳಿಸ್ಕೊಡ್ತಾರೆ, ಅದನ್ನಾದರೂ ಕೂಡ ಬೈ ಮಾಡ್ಬೋದು. ನಿಮಗೆ ಇಷ್ಟ ಆಯಿತು, ನೀವು ಕನ್ಫರ್ಮಾಗಿ ಏನಾದರೂ ತೊಗೋತೀರಾ ಅಂತಂದರೆ ವಿಡಿಯೋ ಕಾಲ್ ಫೆಸಿಲಿಟೀಸು ಕೂಡ ಇರುತ್ತೆ. ವಿಡಿಯೋ ಕಾಲ್ ಮಾಡು ಕೂಡ ಆ ಒಂದು ಜ್ಯುವೆಲರಿನ ನೋಡಬಹುದು, ನೋಡಿ ಆಮೇಲೆ ಬೈ ಮಾಡ್ಬೋದು. ಹಾಗೆ ಹೀಗೆ ನೋಡ್ತಾ ಇರುವಂಥ ಜುಮ್ಕಿ ನೋಡಿ, ನಿಜವಾಗ್ಲೂ ತುಂಬಾ ಆಸಮ್ ಆಗಿದೆ ಅಂತಲೇ ಹೇಳ್ಬೋದು. ನೋಡೋದಕ್ಕೇ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಮಗೇನಾದರೂ ಇಷ್ಟ ಆಯಿತು ಬೇಕು ಅಂತ ಅನಿಸಿದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಲ್ಲ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ನಮಗಿದು ಬೇಕು, ಹೇಗೆ ಪರ್ಚೇಸ್ ಮಾಡಬೇಕು ಅಂತ ಕೇಳಿ. ಹಾಗೆಯೇ ಅವ್ರು ಫೋನ್ಪೇ ನಂಬರ್ ಕೊಡ್ತಾರೆ, ಫೋನ್ಪೇ ಮಾಡಿ ನೀವು ಅಡ್ರೆಸ್ಸನ್ನು ಕಳಿಸ್ಕೊಟ್ರೆ ನಿಮ್ಮ ಅಡ್ರೆಸ್ಸಿಗೆ ಕೊರಿಯರ್ ಮಾಡ್ತಾರೆ. ಹಾಗೆಯೇ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರನೇ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿಯಾದಂಥ ಜ್ಯುವೆಲರಿ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಅದೇ ರೀತಿಯಾದಂಥ ಜ್ಯುವೆಲರಿಗಳನ್ನ ಕಲೆಕ್ಷನ್ಸ್ನ ಮಾಡ್ತಾ ಹೋಗ್ತೀನಿ. ಇವಾಗ ಗೋಲ್ಡಲ್ಲಿ ಬೇಕಂದರೆ ಗೋಲ್ಡಲ್ಲಿ, ಸಿಲ್ವರಲ್ಲಿ ಬೇಕಂದರೆ ಸಿಲ್ವರಲ್ಲಿ, ಹಾಗೆ 1 ಗ್ರಾಮ್ ಗೋಲ್ಡಲ್ಲಿ, ಹಾಗೆ ಪಂಚಲೋಹದ್ದು, ನಿಮ್ಗೆ ಯಾವ್ದು ಬೇಕು ಕಲೆಕ್ಷನ್ಸ್ ಅದೇ ರೀತಿಯಾಗಿ ವೀಡಿಯೋಸ್ನ ಮಾಡ್ತಾ ಹೋಗ್ತೀನಿ. ಹಾಗೆ ಗೋಲ್ಡ್ ಪ್ರೈಸ್ ಅಂತೂ ಪ್ರತಿದಿನವೂ ಕೂಡ ತುಂಬ ಜಾಸ್ತಿ ಆಗ್ತಾ ಇದೆ. ಸೊ ಹಂಗಾಗಿ ತುಂಬ ಜನ ಗೋಲ್ಡ್ ಮೇಲೆ ಆಸೆನೇ ಬಿಟ್ಬಿಡ್ತಾರೆ. ಯಾಕಂತಂದರೆ ಅಷ್ಟೊಂದು ದುಡ್ಡು ಕೊಟ್ಟು ತಗೊಳಕ್ಕಾಗಲ್ವಲ್ಲ. ಸೊ ಅಟ್ಲೀಸ್ಟ್ ಹಿಂಗಾದರೂ ಪಂಚಲೋಹದ್ದು ಹಾಗೆ ಸಿಲ್ವರು 1 ಗ್ರಾಮ್ ಗೋಲ್ಡಲ್ಲೇ ಹಾಕೋಬೋದು ಅಂತ ಹೇಳ್ಬಿಟ್ಟು. ಸೊ ಇವಾಗ ನೋಡ್ತಾ ಇರುವಂಥದ್ದು ಫ್ಯಾನ್ಸಿ ಇಯರಿಂಗ್ಸು. ಇದು ಕೂಡ 1 ಇಯರ್ವರೆಗೂ ಕೂಡ ವಾರಂಟಿ ಇರುತ್ತೆ. ಇದು ಪಂಚಲೋಹದಲ್ಲ, ಫ್ಯಾನ್ಸಿ ಇಯರಿಂಗ್ಸು, ತುಂಬ ಚೆನ್ನಾಗಿದೆ ನೋಡಿ. ಫಂಕ್ಷನ್ಗಳಿಗೆಲ್ಲ ಯೂಸ್ ಮಾಡೋದಕ್ಕೆ ಇಷ್ಟ ಆದರೆ ಬೈ ಮಾಡಿ. Thank you.